ಹಲೋ, ಏನಿಲ್ಲ, ಹೆಂಗೆ ತಿರುಗ್ತಿ ಅಂತ ಕರೀದೆ. ಓ,
ಸರಿಯಾಗಿ.
ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಇವತ್ತು ನಂದು ಮಂಟೇಸ್ವಾಮಿ ನಾಟಕ ಇದೆ. ಮತ್ತು ಇವತ್ತು ನಾನು ನಮ್ಮೂರಲ್ಲಿ ಜಾತ್ರೆ ನೋಡೋಕ್ಕಾಗಲ್ಲ. ಇವತ್ತು ಈಗ ಎಲ್ಲ ಸೆಟ್ ಆಗ್ತಾಯಿದ್ದೀವಿ. ನಾನು ನಿಮಗೆ ಸೆಟ್ ನಾಟಕ ಮಾಡೋಕ್ಕಿಂತ ಮುಂಚೆ ಪ್ರಿಪ್ರೇಷನ್ ಹೇಗಿದೆ, ಇದು ಮೈಸೂರಲ್ಲೇ ನಾಟಕ, ಕಿರುರಂಗ ಮಂದಿರದಲ್ಲಿ ಹೇಗೆ ಹೇಗೆ ಸೆಟ್ ಆಗ್ತೀವಿ ಮತ್ತು ಅದು ಏನೇನು ವರ್ಕ್ ಮಾಡ್ಕೋತೀವಿ, ಮೇಕಪ್ ಹೆಂಗೆ ಹಾಕ್ತೀವಿ, ಫುಲ್ಲು ಕಂಪ್ಲೀಟ್ ತೋರಿಸ್ತೀನಿ ಇವತ್ತು. ಮಾತ್ರ ನಾಟಕ ಮಾಡೋಕ್ಕಿಂತ ಮುಂಚೆ ಹಿನ್ನೆಲೆ ಇದೆಯಲ್ಲ, back stage work, ಅದು ನೀವು ನೋಡಬೇಕು. ತುಂಬ ಮಜವಾಗಿರುತ್ತೆ. ಖುಷಿಯಾಗಿ ಕೆಲಸ ಮಾಡಿದ್ರೆ ತುಂಬ ಖುಷಿ ಸಿಗುತ್ತೆ ನಮಗೆ. ಒಟ್ಟಿನಲ್ಲಿ ನಾವು ನಾಟಕ ಮಾಡ್ಬೇಕಾದ್ರೆ ಅವತ್ತು ಡೇ ಫುಲ್ಲು ಮಜವಾಗಿ ಮಾಡ್ತೀವಿ. ಹೇಗೆ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ.
ಇವಾಗ ಟೈಪ್ ಮಾಡ್ತಿದ್ದೀಯ ಏನು?
ಏನು ಮಾಡ್ತಿದ್ಯಾ ಅಭಿ? ಬಾ, ಅಲ್ಲೆಲ್ಲ ಸೆಟ್ ಹಾಕೋದ ಬಾ. ಈಗ ನಾವು ಅಭಿ ಸೆಟ್ ಹಾಕೋಕೆ ಹೋಗ್ತಾ ಇದೀವಿ. ನಮ್ಮ ನಾಟಕದ ಒಂದಿಷ್ಟು ಪ್ರಾಪರ್ಟಿಗಳು ಇಲ್ಲಿ ಹಾಕೊಂಡಿದ್ದಾರೆ, ಒಳಗೆ ತಗೊಂಡು ಹೋಗ್ಬೇಕಿದ್ನೆಲ್ಲನೂ. ಹಲೋ,
ಏನು?
ಏನಿಲ್ಲ, ಹೆಂಗೆ ತಿರುಗ್ತಿ ಅಂತ ಕರೀದೆ. ಓ,
ಸರಿಯಾಗಿ.
ಈಗ ಸೈಡ್ ವಿಂಗಲ್ಲಿ ನಿಂತ್ಕೊಂಡಿದ್ದೀವಿ. ಜೋರಾಗಿ ಮಾತಾಡೋಂಗಿಲ್ಲ, ಡೈರೆಕ್ಟ್ರು ಬೈತಾರೆ. ಸ್ಟೇಜ್ ಮೇಲ್ಗಡೆ ನಾವು ಒಂದು ಸಣ್ಣ ಬ್ಲಾಗಿಂಗ್ ರಂತರು ಮಾಡ್ಕೊತಾ ಇದ್ದೀವಿ ಇವಾಗ. ಫಾಸ್ಟಾಗಿ ಗೆಬಲ್ ರಂತ್ ಅಂತ ಹೇಳ್ತೀವಿ ಇದನ್ನು. ಬೇಗ ಬೇಗ ಡೈಲಾಗ್ಗಳು ಹೇಳೋದು, ಬೇಗ ಬೇಗ ಮೂಮೆಂಟ್ಗಳನ್ನ ಮಾಡೋದನ್ನ ಮಾಡ್ತಾ ಇದ್ದೀವಿ ಈಗ. ಏಯ್ ಪರದೇಸಿ, ಬಡಾಯಿ ಕುಚ್ಕೊಂಡಲ್ಲ, ಅದೆಂಥ ಗೋಲಿ ಮಡಗಿದಿಲ್ಲ?
ಚಿನ್ನದು.
ಬೆಳ್ಳಿದು.
ಮತ್ತಿಂದು.
ಅವಳದ್ದು.
ಅದು ಯಾವ್ದಲ್ಲ ಚಿನ್ನ ಮುತ್ತು ಬೆಳ್ಳಿ ರಕ್ಕವ ಅದೆಲ್ಲ
ಹಾಂ, ಅವೆಲ್ಲ ಹೆಂಗಸ್ರ ಹಾಕಳ ಒಡವೆ ಕಳ.
ಅವೆಲ್ಲ ಹೆಂಗಸ್ರಿಗೆ ಹಾಕೊಳ್ಳೋ ಒಡವೆಗಳ.
ಹಾಂ,
ಅದು ನೀವು ತಗೋತೀರ?
ನಮ್ಮ ಅವನು ತಗೋತಾನೆ ಅದು. ಅಲಾಕಳ ಪರದೇಶಿ, ಚಿನ್ನ ಬೆಳ್ಳಿ ಮುತ್ತು ರತ್ನವ ನೀನೆಲ್ಲ ಕಂಡಿದೀಯೇ.
ಅಲ್ಲ, ಅದಾದ್ಮೇಲೆ ನೆಕ್ಸ್ಟು
ಸರಿ, ನಮ್ಮ ಜೊತೆ ಹೆಂಗ ಆಟ ಆಡಿಯೇ ಗೋಲಿಯ?
ಹೆಂಗಾಡಿಯ? ನಾನು ನಮ್ಮ ಜೋಳಿಗೆಲಿ ನಮ್ಮ ಗುರುಗಳು ಮಂತ್ರಿಸಿರೋ ಕಲ್ಲ ಐತೆ, ಅದೆಲ್ಲ ಆಡ್ತೀನಿ.
ಹಾಂ, ಕಲ್ಲಲ್ಲಿ ಅಲ್ಲ ಕಳಲ್ಲಿ ನಮ್ಗೆ ಗೋಲಿಲೇ ಗೆಲ್ಲಕ್ಕಾಯ್ತಿಲ್ಲ, ಇವ ಕಲ್ಲಲ್ಲಿ ಗೆದ್ದನಂತೆ. ಆಟಕ್ಕೆ ಸೇರ್ಸ್ಕೊಂಡು ನೋಡೇ ಬಿಡೋ ಮಾಡ್ಕೊಂಡ್ರಲ್ಲ.
ಮಡಗ್ಲ ಗೋಲಿಯ?
ರಿಹರ್ಸಲ್. ಹಾಂ, ಇಲ್ಲ ಬನ್ನಿ.
ನಂದು ಚಿನ್ನದ ಗೋಲಿ, ನಂದು ಮುತ್ತಿನ ಗೋಲಿ.
ಹಾಂ, ಪ್ರಾಕ್ಟೀಸು. ಇವತ್ತು ಸಂಜೆ ನಾಟಕ. ಹಾಂ, ಏಯ್ ಹ್ಞೂ ಏನು ಮಾಡ್ಬೇಕು ಅಂದ್ಬಿಟ್ಟು ರಿಹರ್ಸಲ್ ಎಲ್ಲ ಮಾಡ್ಕೊತವ್ರೆ.
KalaChandana ತಲೆಗೆಡಿಸ್ತಾ
ಓಕೆ, ನನಗೆ ಸ್ವಲ್ಪ ಕೇಳ್ತಾ ಇದ್ದೀನಿ. ರಿಹರ್ಸಲ್ ಎಲ್ಲ ಮುಗೀತು ಇವಾಗ. ಈಗ ವಾಪಸ್ಸು ಮನೆಗೆ ಹೋಗಿ ತಿಂಡಿ ಗಿಂಡಿ ತಿನ್ಕೊಂಡು ಕಾಸ್ಟ್ಯೂಮ್ ಗಿಸ್ಟ್ಯೂಮ್ ಎಲ್ಲ ಎತ್ಕೊಂಡು ಬರ್ತೀವಿ. ಈಗ ನೋಡಿ ಎಲ್ಲ ಇಲ್ಲಿ ಪುಕ್ಸಟ್ಟೆ ಅಳತೆ ಹೊಡಿತಾ ಕೂತವ್ರೆ. ಸ್ಟೇಜ್ ಖಾಲಿ ಐತೆ. ಈಗ ಇನ್ನೊಂದು ಸ್ವಲ್ಪ ಅಷ್ಟು ಸ್ಟೇಜ್ ರೆಡಿ ಮಾಡಬೇಕು. ಬೀರಪ್ಪವ್ರೆ, ಹಾಂ ನೋಡಿ ಗೋಲಿ ಆಟದ ಹುಡುಗ ಅವನು, ಆದರೆ ಈಗ ಇದು ಮಾಡ್ತಾಯಿಲ್ಲ. ಇವ್ರು ನೋಡಿ, ಇವರು ಸುಮ್ಮನೆ ತಲೆ ಬೊಕ್ಕ ಕುತ್ಕೊಂಡವ್ರೆ. ಬಟ್ ಆದರೆ ಸಂಜೆ ಇವ್ರ ಕ್ಯಾರೆಕ್ಟ್ರನ್ನ ನೋಡಿದ್ರೆ ಅವರೆಲ್ಲ ದಂಗ್ ಬಿಡ್ದೋಯ್ತಾರೆ. ಯಾರೀಗ ಈಗ ಮುಖನ ರಿವೀಲ್ ಮಾಡ್ತಿಲ್ಲ ಯಾರುವೆ.
ಕುಡಿತೇನು
ಓಕೆ, ಆಯಿತು.
ಕುಡಿತಾ
ಬೇಕಾಗಿತ್ತಾ ಬೇಕಾಗಿತ್ತಾ? ನಾನು ಹೇಳ್ದೆ ಬೇಡ ಅಂತ. ಈಗ ಎಲ್ಲರೂ ಅವ್ರ ಕಾಸ್ಟ್ಯೂಮ್ ರೆಡಿ ಮಾಡ್ಕೊತವ್ರೆ. ನೋಡೋದ ಬನ್ನಿ, ಏನೇನು ಮಾಡ್ತವ್ರೆ ಅಂತ ತೋರಿಸ್ತೀನಿ. ಹಾಂ ನೋಡಿ.
ನಮ್ದು ಜಗದ್ಗುರುದು ಪಲ್ಲಕ್ಕಿ ಫ್ರೆಂಡ್ಸ್. ನಾನು KalaChandana ಫಾಲೋ ಮಾಡ್ತಿದ್ದೀನಿ, ನೀವು ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್
ಹಾಂ, ಓಕೆ.
ಇವತ್ತು ಸಂಜೆ 6:30ಕ್ಕೆ ಮಂಟೇಸ್ವಾಮಿ ನಾಟಕ ಇದೆ, ಖಂಡಿತ
ಮಾಡಿ, ಅವ್ರ ವಿಡಿಯೋಗೆಲ್ಲ ಲೈಕ್ ಮಾಡಿ, ಕಮೆಂಟ್
ಹಾಂ
ಎಲ್ಲರೂ ಬನ್ನಿ.
ಮಾಡಿ, ಲೈಕ್ ಮಾಡಿ ಅವ್ರ ವಿಡಿಯೋಗೆಲ್ಲ.
ಮೇಡಮ್, ಇವತ್ತು ನಾಟಕ ಇದೆ ಅಂದ್ರೆ ನಾಳೆ ಅಪ್ಲೋಡ್ ಮಾಡೋದು, ಆಮೇಲೆ ಅವತ್ತು
ಹಾಂ ಬಿಡಿ ಮೇಡಮ್, ಅವರು ಅದನ್ನ ನೋಡ್ಕೊಂಡು ಇನ್ಯಾವ ಥರ ಬರಲಿ ಮಾಡಿದಾಗ ಅಲ್ವಾ?
ನಿನ್ನೆ ನಮ್ಮ ನಾಟಕ ಇತ್ತು, ಸೊ ನಾವೆಲ್ಲ ರೆಡಿ ಮಾಡ್ತಿದ್ದೀವಿ.
ಹಾಂ ಹಾಂ
ನೆಕ್ಸ್ಟ್ ನಾಟಕ ಇದ್ದಾಗ ನೀವು ಬನ್ನಿ, ಬ್ಲಾಗ್ನ ನೋಡ್ತಾ ಇರಿ, KalaChandana ಫಾಲೋ ಮಾಡ್ತಾ ಇರಿ.
ಹಾಂ, Thank you.
ಇವ್ರದನ್ನ ಕಟ್ ಮಾಡ್ಬಿಡಿ.
ನೋಡಿ ಇವಾಗ ಇವತ್ತು ನಾಟಕ, ಇವತ್ತೇ ಬನ್ನಿ ಅಂತಾರೆ, ಏನು ಪ್ರಾಬ್ಲಮ್ ಇಲ್ಲ. ಹಂಗಾಗಿ ಈಗ ನಾವು ಮನೆಗೆ ಹೋಗ್ತೀವಿ. ಮನೆಗೆ ಹೋಗ್ಬಿಟ್ಟು ಸ್ನಾನ ಗಿನ ಮಾಡ್ಕೊಂಡು ರೆಡಿ ಆಗ್ಬಿಟ್ಟು ಬರ್ತೀವಿ.
ಮತ್ತೆ ಬೇಗ ವಾಪಸ್ ಬನ್ರಪ್ಪ, ಸಂಜೆ ಒಂದು ರಿಹರ್ಸಲ್ ಮಾಡ್ಕೊಳ್ಳೋದ. ಲೋ ಲೋ ಪಾಪಿ ಪರದೇಶಿ, ಅಯ್ಯೋ ಪಾಪಿ ಪರದೇಶಿ, ನಮ್ ಗೋಲಿನೇ ಕೆತ್ಕದಂತಲ್ಲ.
ನೆಟ್ಟ ಬಟ್ಟೆ ಇಲ್ಲ, ನೆಟ್ಟಿ ಹೊಸ ಎಣ್ಣೆ ಎಲ್ಲ ಬಂದ್ಬಿಟ್ಟ ಗೋಲಿ ಆಟ ಆಡಕ್ಕೆ ಹೋಲ ಆ ಕಡೆ.
ನಡೆಯಲ್ಲ. ಬನ್ನಿ ಈಗ ಬೇಗ ಬರೋಣ, ಸಂಜೆ ಒಂದು ರಿಹರ್ಸಲ್ ಮಾಡ್ಕೊಂಡು ಶೋ ಮಾಡೋಣ. ಇವಾಗ ಬಂದೆ ನೋಡಪ್ಪ, ಬೆಳಿಗ್ಗೆ ಹೋದವನು ಈಗ ಮತ್ತೆ ರೆಡಿ ಗಿಡಿ ಆಗ್ಬಿಟ್ಟು ಕಾಸ್ಟ್ಯೂಮ್ ಗಿಸ್ಟ್ಯೂಮ್ ಎಲ್ಲ ಎತ್ತಾಕೊಂಡು ಬಂದಿದ್ದೀನಿ. ಈಗ ಹೋಗ್ಬಿಟ್ಟು ನೀಟಾಗಿ ಕಾಸ್ಟ್ಯೂಮ್ನ ಒಂದು ಕಡೆ ಜೋಡಿಸ್ಬಿಟ್ಟು ಸ್ವಲ್ಪ ಪಾತ್ರದ ಕಡೆ ಗಮನ ಕೊಡಬೇಕು. ಒಂದಷ್ಟೊತ್ತು ಇದಕ್ಕೋಸ್ಕರ ಏನು ಹೇಳಿ ಮೆಡಿಟೇಷನ್ ಮಾಡ್ಬೇಕಂದ್ರಿ.
ಮೆಡಿಟೇಷನ್.
ನೋಡಿ ನಮ್ಮ ನಾಗೋರು ಇವತ್ತು ನಮ್ಮ ನಾಟಕ ನೋಡೋಕೆ ಬರ್ತಾವ್ರೆ. ನಾಗ, ಓಕೆ ನಾಗ, ಬಾ ನಾಗ, ಅಲ್ಲಿ ನೋಡೋ ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ ಅಂತ.
ಇದು ವಿಡಿಯೋ.
ಹಿಡ್ಕೈದ. ಏ, ಇದೆಲ್ಲ ಹಿಂದೆ ಹಿಡ್ಕೈದ.
ಹ್ಞೂ ಓಕೆ ಓಕೆ, ಏನಿಲ್ಲ, ಬ್ಯಾಕ್ ಏನು ತೊಂದರೆ ಇಲ್ಲ.
ಇವರು ಹೊಸರು ಅವ್ರು ಬಂದವರು.
ಅದು ಲೇಡಿ ಸ್ಪೆಕ್ಸ್ ಆಗತ್ತಾರಲ್ಲ, ವಾಯ್ಸ್ ಇವ್ರದೇನಾ?
ಆಕ್ಟಿಂಗ್ ಮಾಡ್ತಾರೆ.
ಬೈ ನೀವೇನಾ? ನೀವೇನಾ? ಯಪ್ಪ, ಗುರ್ತಿಡಕ್ಕಾಗಲ್ಲ, ದಪ್ಪ ಅದು ಸಣ್ಣ ಕಣ. ಹಾಂ,
ಪ್ರಶಸ್ತಿಗಳು ಸಿಕ್ಕೈತೆ.
ಹೌದಾ?
ಕಾಸ್ಟ್ಯೂಮರ್ ಅಂತ ಅಂದ್ಬಿಟ್ಟು ನ್ಯಾಷನಲ್ ಅವಾರ್ಡ್ ಕೊಟ್ಟವ್ರೆ.
ಹಿಂದ್ಗಡೆ ಮಿರರ್ ನಾವು ಕಾಣ್ತೀವಿ. ಅಯ್ಯೋ,
ನಮ್ಗೆ ಇವತ್ತು ಆ ಸೌಭಾಗ್ಯ ಬಂತ KalaChandana ನಾವು ಬರ್ಬೋದಾ?
ಬಸವಣ್ಣವರು, ಜಂಗಮರು, ಕಳ್ಳುಗುರುಗಳವರು, ನಮ್ಮ ರವಿಯವರು ಬ್ರಹ್ಮ ಹುಲಿ.
ಓ ಯಪ್ಪ ಇಬ್ರುವೇ ಬೀರ ಧೀರ ಇವರು ಬೀರ ಅಂದ್ರಲ್ಲ.
ಲೈಟಿಂಗ್ಸ್ ಅಚ್ಚಪ್ಪ ಅವರೇ, ಏನು ಹೇಳ್ತೀರಾ?
ಏನ್ ಹೇಳ್ಬೇಕು?
ನೀವೇನು ಹೇಳ್ಬೇಡಿ, ಇವಾಗ ಲೈಟಿಂಗ್ಸ್ ಮಾಡಿ ಸಾಕು, ನಾನೇ ಹೇಳ್ಕೊ ಹೋಗ್ತೀನಿ. ಇವಾಗೆಲ್ಲ ಮೇಕಪ್ ಎಲ್ಲ ಮುಗೀತು, ಹೋಗಿ ಕಾಸ್ಟ್ಯೂಮ್ ಹಾಕೋತೀನಿ. ಯಾಕೆ? ಓ, ಈಗ ಡ್ರೆಸ್ ಚೇಂಜ್ ಮಾಡ್ಸಕ್ಕೆ ಹೋಯ್ತು. ಹಾಂ, ಹೋಯ್ತು ಹೋಯ್ತು. ಓಕೆನಾ? ಹಾಂ.
ಈ ಪಾಪಿ ಪರದೇಸಿ ನಮ್ ಗೋಲಿ ಗಚ್ಕನೆಲ್ಲ ಗೆದ್ಕೋತಾನಂತೆ.
ಏನ್ ಕೇಳು?
ಏನ್ಲ ನಮ್ ಗೋಲಿ ಗಚ್ಕನೆಲ್ಲ ಗೆದ್ಕೋತೀಯ? ಇವ್ನ ಆಟ ಕರ್ಕೊಂಡು ನೋಡಿ ಬಿಡ್ಬೇಕಲ್ಲ, ನಾವ್ ಗೆಲ್ತೀವ ಅವ್ನ್ ಗೆಲ್ತಾನಂತ. ಅದೆಂತ ಗೋಲಿಲ್ಲ ಮಾಡಿದ್ಯಾ?
ಏ ಪರದೇಸಿ, ಬಲ ಇಲ್ಲಿ. ಅಲ್ಲ ಕಣ, ನಮ್ದು ಆಡಕ್ಕೆ ಚಿನ್ನದ ಗೋಲಿ ಮಡಗಿದ್ಯೋ, ರತ್ನದ ಗೋಲಿ ಮಡಗಿದ್ಯೋ, ಮುತ್ತದ ಗೋಲಿ ಮಡಗಿದ್ಯೋ, ಯಾವ ಗೋಲಿ ಮಡಗಿದ್ಯಾ ಗೋಲಿ ಆಟ ಆಡಕ್ಕೆ?
ಏ ಅದೆಂತದಲ್ಲ ಅದು ಚಿನ್ನ ರತ್ನ ಮುತ್ತು ಎಲ್ಲ ಅವೆಲ್ಲ ಹೆಣ್ಣು ಒಡೆಯೋಗೆ ನಮ್ಮಂತ ಗಂಡ ಕಾಟಿಸಲ್ಲ ಅದು.
ಅಲ್ಲ ಕಣ ಪರದೇಶಿ, ನೀನ್ ಎಲ್ಕೊಂಡಿದ್ದಿ ಚಿನ್ನ ಬೆಳ್ಳಿ ಮುತ್ತು ರತ್ನವ? ಸರಿ, ನಮ್ ಜೊತೆ ಅದಂಗಡಿಯಪ್ಪ ಗೋಲಿ ಆಟವಾ.
ಜೋಳಿಗೆ ಒಳಗೆ ಗುಡ್ಗಳು ಬಂದು ಕಲ್ಲೈತೆ, ಅದ್ರಾಗ
ಇಲ್ಲಿ ನಮ್ಗೆ ಗೋಲಿಗೆ ಗೆಲ್ಲಕ್ಕಾಯ್ತಿಲ್ಲ, ನೀವು ಕಲ್ಲು ತಗೊಬರ್ತಾನಂತೆ.
ನಾನ್ ಕೊಡಕ್ಕಿಲ್ಲ, ನಿಮ್ಗೆ ಯಾಕೆ ಕೊಟ್ಟರು? ನಾನು ಆಟ ಗೆದ್ದಂಗೆ ಹೇಳೋದಿ ಅವಳನ್ನೆಲ್ಲ ತಗೋತೀನಿ, ನಿಮಗೂ ಒಂದೊಂದು ಕೊಡ್ತೀನಿ.
ಹಾಕೊಂಡು ತಿನ್ನೋದ? ಅಯ್ಯೋ.
ಅದೆಂತದು ಹತ್ರದ ಗೋಲಿ, ಎತ್ತರದ ಗೋಲಿ, ಮಂತ್ರದ ಗೋಲಿ, ಗುರುಗಳ ಗೋಲಿ ಅಂತ ತಂದ್ಬಿಟ್ಟು ನಮ್ಗೆ ಮಂಕುದಿ ಏರ್ಸ್ಬಿಟ್ಟು ಗೋಲಿ ಕಟ್ಕೋತಿದೆಯಾ? ಅಯ್ಯ, ನಮ್ ಗೋಲಿ ಕೊಡ.
ಗೋಲಿ ಕೊಡಕ್ಕಿಲ್ಲ.
ಇನ್ನೇನ್ ಕೊಟ್ಟೆಯೇ? ಹಾ ಹಾ, ಒಳ್ಳೆ ಗೋಲಿಯಾ? ಏಯ್, ಇಕ್ಕಲ್ಲ. ಏಯ್, ಕೊಡ ಗೋಲಿಯಾ? ಏಯ್, ಈ ಕಡೆ, ಕಳ, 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 ಕಳ. ಈ ಕಣ್ಣಾಗ ನಮ್ ಗೋಲಿ ಕತ್ಕೊಂಡ್ಬಿಟ್ಟು ಕೊಡಕ್ಕಿಲ್ಲ ಅಂತವ್ರೆ.
ಕಸ್ಕೊಂಡಿದ್ದಲ್ಲ ಕಣ, ಕಸ್ಕೊಂಡಿರೋದು ಕಸ್ಕೊಂಡಿರೋದಲ್ಲ, ಸುಳ್ಳು ಹೇಳ್ತವ್ರೆ.
ನೋಡಿ, ಮೂರನೇ ಪಾತ್ರ. ಕಲ್ಲಿ ಪಾತ್ರ ಕಟ್ ಮಾಡು. ತುಂಬಾ ತುಂಬಾ ಶ್ರಮಜೀವಿ ಹುಡುಗ ನೋಡಿ ಇವನು, ಉಜ್ವಲ್ಲು ಅಂತ ಅಂದ್ಬಿಟ್ಟು ನಮ್ಮ ಮಂಟೇಸ್ವಾಮಿ ನಾಟಕಕ್ಕೆ ಭಾಳ ಶ್ರಮ ಪಡ್ತಾನೆ ಕಣಯ್ಯ. ಮುಖ ಕಾಣಿಸ್ತಾ ಇಲ್ಲ, ದಯವಿಟ್ಟು ಮುಖ ತೋರಿಸಿ ಉಜ್ವಲ್ ಅವರೇ, ದಯವಿಟ್ಟು ಬನ್ನಿ, ಬೆಳಕಿಗೆ ಬನ್ನಿ, ನಿಮ್ಮ ಕತ್ತಲೆಯಿಂದ ಬೆಳಕಿಗೆ ಬನ್ನಿ ನೀವು. ಹಾ ನೋಡ್ರಪ್ಪ, ಸದ್ಯ ಮುಖ ತೋರಿಸಿದ್ರಲ್ಲ, ನಮ್ಗೆ ಅದೇ ಧನ್ಯ.
ಆಯ್ತು, ಕೆಲಸ ಮಾಡ್ಬೇಕು ನಾವು.
ಆಯ್ತು ಕಣ್ರಿ, ಮಾಡಿ ಮಾಡಿ ಮಾಡಿ. ಸಾಕು ಸರ್.
ಇದು ನಮ್ಮ ರಾಜು ಅವರು ಇಲ್ಲೇ ಇದ್ದಾರೆ.
ಮೇಕಪ್ ಆದ್ಮೇಲೆ ಕೊಬ್ಬರಿ ಎಣ್ಣೆ ತಗೊಂಡು ಮುಖಕ್ಕೆ ಚೆನ್ನಾಗಿ ಉಜ್ಬಿಟ್ರೆ ಆ ಪ್ಯಾನ್ ಕೇಕು ಗಿನ್ ಕೇಕ್ ಎಲ್ಲ ಹಾಕಿರ್ತಾರಲ್ಲ, ಅದೆಲ್ಲ ನೀಟಾಗಿ ಹೋಗುತ್ತೆ.
ಆಮೇಲೆ ಟಿಶ್ಯೂ ಪೇಪರಲ್ಲಿ ಹೆಂಗ್ ಒರೆಸ್ಕೊಳ್ಳೋದು?
ಆಮೇಲೆ ಟಿಶ್ಯೂ ಪೇಪರ್ ಒರೆಸ್ಕೋಬೇಕು ನೀಟಾಗಿ.
ಅದೇ ಹಿಂಗೆ ಅಂತ ಈಗ ನಮ್ಮ ಹೊಸ ಅವರು ಒಂದು ಹೊಸ ಟೆಕ್ನಿಕ್ ಹೇಳ್ಕೊಟ್ಟಿದ್ದಾರೆ, ನೀರು ತಗೋಬೇಕಂತ ಒಂದ್ ಸ್ವಲ್ಪ.
ಹೆಂಗೆ ಈಗ ಹೆಂಗೆ ಗೊತ್ತಾ, ಇದು ಟಿಶ್ಯೂ ಪೇಪರ್ ಅಲ್ವಾ, ಇದನ್ನ ಹಿಂಗೆ ತೆಗಿಬೇಕು, ಇದನ್ನ ಹಿಂಗೆ ತೆಗಿಬೇಕು, ಇದನ್ನ ಹಿಂಗೆ ನೀಟಾಗಿ ಅಂದು ಹಿಂಗಂದು ಹಿಂಗಂದು ಹಿಂಗಂದ್ಬಿಟ್ರೆ ಕ್ಲೀನಾಗಿ ಹೋಗ್ಬಿಡುತ್ತೆ ಮುಖ.
ಇಲ್ಲ ಇಲ್ಲ, ಇನ್ನೊಂದಿದೆ ಕೇಳಿ. ರಾಜು ಭಾಯ್ ಹೇಳ್ಬಿಡಿ ಇನ್ನೊಂದು ಯಾವುದು.
ಓಕೆ, ಮುಗೀತು.
ಮನೆಗೆ ಹೋಗಿ ಸ್ನಾನ ಮಾಡೋದು.
ಓಕೆ, ಬೆಳಗ್ಗೆಯಿಂದ ಬಂದ್ವಿ, ಸೆಟ್ಟು, ಪ್ರಾಪರ್ಟಿ, ಕಾಸ್ಟ್ಯೂಮ್ ಎಲ್ಲ ರೆಡಿ ಮಾಡ್ಕೊಂಡು ನೋಡಿ ಇಲ್ಲಿ ಸ್ಟೇಜ್ ಹಾಕಿದ್ದೀವಿ. ಆ ಸ್ಟೇಜ್ ಹಾಕಿದ್ಮೇಲೆ ಒಂದು ಗ್ರ್ಯಾಂಡ್ ರನ್ ಥ್ರೂ ಥರ ಮಾಡಿದ್ವಿ. ಅದಾದಮೇಲೆ ವಾಪಸ್ ಮನೆಗೆ ಹೋಗ್ಬಿಟ್ಟು ರೆಡಿ ಆಗಿಬಿಟ್ಟು ಮತ್ತೆ ಬಂದು ಇಲ್ಲಿ ನೀವೇ ನೋಡಿದ್ರಿ ಮೇಕಪ್ ಆಗಿಬಿಟ್ಟು ಶೋ ಮುಗಿಸ್ಬಿಟ್ಟು ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ಓಕೆ, ಇವತ್ತಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.